ಹಾವೇರಿ ಜಿಲ್ಲೆಯ ಚಿಕ್ಕಬಸರೂರು ಹಾಗೂ ಕುಮ್ಮೂರು ಗ್ರಾಮದ ಕುಸುಂಬಿ ಯೋಜನೆಯ ಫಲಾನುಭವಿ ರೈತರ ಜಮೀನುಗಳಿಗೆ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ್ ದಾನಮ್ಮನವರು ಅವರು ಮಂಗಳವಾರ ಭೇಟಿಯನ್ನ ನೀಡಿದರು. ಇಲ್ಲಿನ ಬ್ಯಾಡಗಿ ಉಪವಿಭಾಗದ ಕಾಗಿನೆಲೆ ಸೆಕ್ಷನ್ ವ್ಯಾಪ್ತಿಯ ಚಿಕ್ಕಬಸೂರು ಹಾಗೂ ಕುಮ್ಮೂರು ಗ್ರಾಮದ ರುದ್ರಪ್ಪ ಬಡಿಗೇರ್, ರುದ್ರಯ್ಯ ಹಿರೇಮಠ್ ಎಂಬುವರ ಜಮೀನಿನಲ್ಲಿ ಕುಸುಂಬಿ ಯೋಜನೆಯಡಿ ಸೋಲಾರ್ ಪಂಪ್ಸೆಟ್ ಅನ್ನು ಅಳವಡಿಸಲಾಗಿದೆ. ಮಂಗಳವಾರ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳು ಸೋಲಾರ್ ಪಂಪ್ಸೆಟ್ಗಳ ವೀಕ್ಷಣೆಯನ್ನ ಮಾಡಿದ್ರು. ರೈತರು ಸೋಲಾರ್ ಪಂಪ್ಸೆಟ್ಗಳ ಮೂಲಕ ತಮ್ಮ ಬೆಳೆಗಳಿಗೆ ನೀರುಣಿಸುತ್ತಿರುವುದಕ್ಕೆ ಜಿಲ್ಲಾಧಿಕಾರಿಗಳು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಜೊತೆಗೆ ಕುಸುಂಬಿ ಯೋಜನೆಯನ್ನ ರೈತರಿಗೆ ಯಶಸ್ವಿಯಾಗಿ ತಲುಪಿಸುತ್ತಿರುವ hescom ಅಧಿಕಾರಿಗಳ ಕಾರ್ಯವನ್ನ ಶ್ಲಾಘಿಸಿದರು. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಈ ಯೋಜನೆಯ ಲಾಭವನ್ನ ಪಡೆಯಲಿ, ಈ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯನಿರ್ವಹಿಸಿ ಎಂದು ಅಧಿಕಾರಿಗಳಿಗೆ ಸಲಹೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಹಾವೇರಿ ಎಸ್ಇ ಎಸ್ಎಸ್ ನಾಗಪ್ಪ, ರಾಣೆಬೆನ್ನೂರು ವಿಭಾಗದ ಇಇ ಪ್ರಭಾಕರ್ ಎಂಎಸ್, ಬ್ಯಾಡಗಿ ಉಪವಿಭಾಗದ ಎಡಬ್ಲ್ಇ ರಾಜು, ಶಾಖಾಧಿಕಾರಿ ಮಾಗೋಡ್, ಕುಸುಂಬಿ ಯೋಜನೆಯ ಫಲಾನುಭವಿ ರೈತರಾದ ರುದ್ರಪ್ಪ ಬಡಿಗೇರ್, ರುದ್ರಯ್ಯ ಹಿರೇಮಠ್ ಸೇರಿದಂತೆ ಹಲವರು ಹಾಜರಿದ್ದರು.
ಅಲ್ಲ, ರಿಪೇರಿ ಅದು ಇದು ಕಿರಿಕಿರಿ ಏನು ಮೋಟರ್ ಸಮಸ್ಯೆಗಳು ಏನು ಬಂದ?
Wise nothing.
ಹಾಂ, ನಥಿಂಗ್. ಅಂದ್ರೆ ಆಫ್ ಗ್ರಿಡ್ ಅಂತ ಹೇಳಿದ್ರೆ ಇದು ಸಪ್ಲೈ ತಗೋಬೇಕಾ?